ಆದರೂ ಪ್ರೀತಿ ಮಾಡ್ತಾ ಇರೋರು ನಿಮ್ಮ ಮೇಲೆ ಕೋಪ ಮಾಡಿಕೊಂಡಾಗ, ಮತ್ತೆ ಗಂಡ ಹೆಂಡತಿ ಮಧ್ಯೆ ಯಾವುದೇ ರೀತಿಯ ಜಗಳ ಆಗ್ತಾ ಇದ್ರೆ, ಮತ್ತೆ ನೀವು ಇಷ್ಟಪಟ್ಟಂತ ಸ್ತ್ರೀ ಅಥವಾ ಪುರುಷ, ಅತ್ತೆ ಸೊಸೆ, ಅಣ್ಣ ತಂಗಿ, ಅಕ್ಕ ತಮ್ಮ ಯಾರೇ ಆಗಿರಲಿ, ಅವರೇನಾದರೂ ನಿಮ್ಮಿಂದ ದೂರ ಆಗಿದ್ರೆ ಅವರನ್ನ ನಿಮ್ಮಂತೆ ವಶೀಕರಣವನ್ನ ಮಾಡ್ಕೋಬೇಕು. ನಿಮ್ಮ ಜೊತೆ ನೀವು ಅವ್ರ ಜೊತೆ ನೀವು ಚೆನ್ನಾಗಿರ್ಬೇಕು ಅಂದ್ರೆ ಈ ಒಂದು ಪುರಾತನ ವಶೀಕರಣ ತಂತ್ರವನ್ನ ಮಾಡಿದ್ರೆ ಇದರಿಂದ ನೀವು ಇಷ್ಟಪಟ್ಟಂತ ವ್ಯಕ್ತಿ ನಿಮ್ಮಂತೆ ವಶೀಕರಣ ಆಗ್ತಾರೆ. ಈ ತಂತ್ರ ಮಾಡೋದಕ್ಕೆ ಒಂದು ಗ್ಲಾಸ್ ನೀರನ್ನ ತಗೋಬೇಕು. ನೀವು ಈ ತಂತ್ರ ಪ್ರಯೋಗವನ್ನ ಶನಿವಾರ ರಾತ್ರಿ ಮಲಗೋ ಸಮಯದಲ್ಲಿ ಮಾಡಬೇಕು. ರಾತ್ರಿ ಸಮಯದಲ್ಲಿ ಒಂದು ಗ್ಲಾಸ್ ನೀರನ್ನು ತಗೋಬೇಕು ಮೊದಲಿಗೆ. ಆಮೇಲೆ ಎರಡು ತುಳಸಿ ಎಲೆಗಳನ್ನ ತಗೊಂಡು ಈ ಎರಡೂ ತುಳಸಿ ಎಲೆ ಮೇಲೂ ನಿಮ್ಮ ಒಂದು ಎಲೆ ಮೇಲೆ ನಿಮ್ಮ ಹೆಸರನ್ನ, ಇನ್ನೊಂದು ಎಲೆ ಮೇಲೆ ನಿಮ್ಮ ಗಂಡ ಹೆಂಡತಿ, ಹುಡುಗ ಹುಡುಗಿ, ಅತ್ತೆ ಮಾವ, ಅಕ್ಕ ತಂಗಿ, ಅಣ್ಣ ಯಾರ ಹೆಸರನ್ನ ಬರಿಬೇಕು ಅವರ ಹೆಸರನ್ನ ಬರೆದು ಈ ಎರಡೂ ತುಳಸಿ ಎಲೆಗಳನ್ನ ನೀರನ್ನ ತಗೊಂಡಿರ್ತೀವಲ್ಲ, ಈ ನೀರಿನ ಒಂದು ಲೋಟಕ್ಕೆ ಹಾಕಬೇಕು. ಆಮೇಲೆ ಒಣ ಮೆಣಸಿನಕಾಯಿ ಒಳಗೆ ಇರುವಂತ ಐದು ಬೀಜಗಳನ್ನ ತಗೊಂಡು ಈ ನೀರಿಗೆ ಹಾಕಿ ಒಂದು ರಾತ್ರಿ ಈ ನೀರನ್ನ ನಿಮ್ಮ ಒಂದು ತಲೆ ದಿಂಬಿನ ಕೆಳಗೆ ಇಟ್ಕೊಂಡು ನೀವು ಮಲಗಿ, ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ನೀರನ್ನ ತಗೊಂಡು ಹೋಗಿ ನೀವು ಎಕ್ಕದ ಗಿಡದ ಬುಡಕ್ಕೆ ಹಾಕಿ ಬರಬೇಕು. ಶನಿವಾರ ರಾತ್ರಿನೇ ಈ ತಂತ್ರವನ್ನ ನೀವು ಮಾಡಬೇಕಾಗತ್ತೆ. ನೀವು ಈ ರೀತಿಯಾಗಿ ಮೂರು ಶನಿವಾರ ಮಾಡಿದ್ದೇ ಆದ್ರೆ ನಿಮ್ಮ ಯಾವುದೇ ರೀತಿಯ ಒಂದು ಸಮಸ್ಯೆ ಇದ್ರೂ ಖಂಡಿತವಾಗ್ಲೂ ದೂರ ಆಗುತ್ತೆ.